ಪ್ರಿಯಾರಾಮ್ ಮೀಟಿಂಗ್ ಮೇಲೆ ನಿಮಗೆಲ್ಲರಿಗೂ ಶುಭೋದಯ. ಕ್ವಿಕ್ ಆಗಿ ಗ್ಲೋಬಲ್ ಮಾರ್ಕೆಟ್ ನೋಡ್ಕೊಂಬರೋಣ ಮತ್ತು ಮೇಜರ್ ನ್ಯೂಸ್ಗಳೇನಿದೆ ನೋಡ್ಕೊಂಬರೋಣ. ಇವತ್ತು ನೋಡಿ, ನಿನ್ನೆ ಯು ಎಸ್ ಮಾರ್ಕೆಟ್ ಏನಿದೆ ಅದೊಂದು ಫ್ಲ್ಯಾಟ್ ಪಾಸಿಟಿವ್ ಆಗೇ ಇತ್ತು ಅನ್ಕೋಬೋದು. ಬಟ್ ಈಗ ಸದ್ಯಕ್ಕೆ ನನ್ನ ಗಿಫ್ಟ್ ನಿಫ್ಟಿ ಬಂದು ಅರೌಂಡ್ ಫ್ಲ್ಯಾಟ್ ನೆಗೆಟಿವ್ ಇದೆ. ಹದಿನೈದು ಪಾಯಿಂಟ್ಗಳ ಗ್ಯಾಪ್ ಡೌನ್ ಅಂತ ತೋರಿಸ್ತಾ ಇದೆ, ಬಟ್ ಫ್ಲ್ಯಾಟ್ ನೆಗೆಟಿವ್ ಅಂತ ಅನ್ಕೋಬೋದು ಇಲ್ಲಿ ಗಿಫ್ಟ್ ನಿಫ್ಟಿ. ಏಷ್ಯನ್ ಮಾರ್ಕೆಟ್ಗಳು ನೋಡ್ಕೊಳ್ಳಿ ನೀವು ಇಲ್ಲಿ ಪಾಯಿಂಟಲ್ಲಿ ಎಲ್ಲನೂ ಅವರ ಇಂಡಿವಿಜುವಲ್, ಕೆಲವು ಸ್ವಲ್ಪ ಪಾಸಿಟಿವ್ ಕೆಲವು ನೆಗೆಟಿವ್ ಇದೆ, ಎಲ್ಲ ಇಂಡಿವಿಜುವಲ್. ಗ್ಲೋಬಲ್ ಫ್ಯಾಕ್ಟರ್ ಏನೂ ಇಲ್ಲ, ಗ್ಲೋಬಲ್ ಲೆವೆಲಲ್ಲಿ ಓಹೋ ಅನ್ನೋಂಥದ್ದು ಏನೂ ಇಲ್ಲ, ಎಲ್ಲ ಲೋಕಲ್ ಫ್ಯಾಕ್ಟರ್ಗಳಲ್ಲಿ ನಿಮಗೆ ಮಾರ್ಕೆಟ್ಗಳು ಇದೆ. ಸದ್ಯಕ್ಕೆ ಗಿಫ್ಟ್ ನಿಫ್ಟಿ ಅಂತೂ ನಿನ್ನೆ ಒಂದು ಡೌನ್ ಟ್ರೆಂಡ್ ತೊಗೊಂಡ ಮೇಲೆ, ಅಂದರೆ ಕೆಳಗಡೆ ಹೋಗಕ್ಕೆ ಶುರು ಮಾಡಿದ್ಮೇಲೆ ಇವತ್ತಿಗೆ ಒಂದು ಹದಿನೈದು ಪಾಯಿಂಟ್ಗಳ ಅದನ್ನು ಸ್ಟಿಲ್ ಗ್ಯಾಪ್ ಡೌನ್ ಅಂತ ತೋರಿಸ್ತಾ ಇದೆ. ಬಟ್ ಅದು ಯಾವ ರೀತಿ ಆಯ್ತು ಅಂದರೆ ಚಾರ್ಟಲ್ಲಿ ಆಮೇಲೆ ನೋಡ್ಕೊಳ್ಳೋಣ. ನ್ಯೂಸ್ಗಳ ವಿಷಯಗಳು ಬರೋದಾದರೆ ಕೆಲವು ಇಂಟ್ರೆಸ್ಟಿಂಗ್ ಇಂಟ್ರ ಒಳ್ಳೆ ಅಂತ ಹೇಳ್ತಿಲ್ಲ, ಇಂಟ್ರೆಸ್ಟಿಂಗ್ I P ಒಗಳಿದೆ, ಅದನ್ನ ಅನಲೈಸ್ ಮಾಡ್ಕೊಳ್ಳಿ ನೀವು. ಮೀಶೋ ಮತ್ತು ಇಂಥ ಇಂಥ ಕೆಲವು I P ಒಗಳೆಲ್ಲ ಈ ವಾರದಲ್ಲಿ ನಿಮಗೆ ಅಪ್ಲೈ ಮಾಡೋಕ್ಕೆ ಸಿಗುತ್ತೆ ನಿಮಗೆ. ಸೊ ಮತ್ತು ಈ ಥರ ಕೆಲವು ವಿಷಯಗಳಿದೆ, ಬಟ್ ಅದರ್ವೈಸ್ ಎಂಥ ದೊಡ್ಡ ವಿಷಯ ಇಲ್ಲ. M S C I E M ಅಂದರೆ ಅದ್ರ ಬಗ್ಗೆ ನಾನು ಇನ್ನೊಂದು ಸಲ ಮಾಡ್ತೀನಿ. ಅದು ಸ್ಲಂಪ್ ಆಗಿದೆ ಲಾಸ್ಟ್ ಟ್ವೆಲ್ ಮಂತ್ಸಿಂದ ಫಸ್ಟ್ ಟೈಮ್ ಇದು ಸ್ಲಂಪ್ ಆಗಿ ತೋರಿಸ್ತಾ ಇದೆ. ಅದು ಬಿಟ್ಟರೆ ಅಂಥ ಮೇಜರ್ ನ್ಯೂಸ್ ಯಾವುದು ನಿಮಗೆ ಇಲ್ಲಿ ಮಾರ್ಕೆಟ್ನ ಬದಲಾಯಿಸುವಂತಹ ನ್ಯೂಸ್ಗಳು ಯಾವುದು ಇವತ್ತು ಇಲ್ಲ. The only thing is December ಫಸ್ಟಿಗೆ ಫೆಡ್ ಫೆಡ್ ಅವರು ಕ್ವಾಂಟಿಟೇಟಿವ್ ಈಸಿಂಗ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಇನ್ನೂ ನ್ಯೂಸ್ಗಳು ಬಂದಿಲ್ಲ. ಅದು ಬರ್ಬೇಕಾದ್ರೆ ಮಾರ್ಕೆಟ್ ಅದ್ರ ಆ್ಯಂಟಿಸಿಪೇಷನಲ್ಲಿ ಗೋಲ್ಡು ಸಿಲ್ವರು ಎಲ್ಲ ಮೂವ್ಮೆಂಟ್ಗಳು ಕೊಟ್ಟಿದೆ ಆಲ್ರೆಡಿ. ಸೊ ಅದ್ರ ಬೇಸ್ ಮೇಲೆ ಕೆಲಸಗಳು ನಡೀತಾ ಇದೆ. ಚಾರ್ಟ್ ಡೈರೆಕ್ಟಾಗಿ ಬರೋದಾದರೆ ನೋಡಿ, ನಿನ್ನೆ ನಿನ್ನೆ ಎಷ್ಟು ಬ್ಯೂಟಿಫುಲ್ ಅಲ್ವಾ. ನಿನ್ನೆ ನಾನು ನಿಮಗೆ ಮಲ್ಟಿಪಲ್ ಟೈಮ್ಸ್ ಇಲ್ಲಿ ನಾನು ವಾರ್ನ್ ಮಾಡಿದ್ದೆ. ಎಲ್ಲಿ? ಈ ಜಾಗದಲ್ಲಿ ನೋಡಿ, ಈ ಪಾಯಿಂಟಲ್ಲಿ ಮಲ್ಟಿಪಲ್ ಟೈಮ್ಸ್ ಹೇಳಿದೆ, ಮಾರ್ಕೆಟು ಗ್ಯಾಪ್ ಅಪ್ ತೋರಿಸ್ತಾ ಇದೆ. ಎಷ್ಟು ನೂರ ಇಪ್ಪತ್ತು ಪಾಯಿಂಟ ನೂರ ಐವತ್ತು ಪಾಯಿಂಟ್ ಎಷ್ಟೋ ನನಗೆ ಗ್ಯಾಪ್ ಅಪ್ ತೋರಿಸ್ತಾ ಇದೆ. ಎಷ್ಟೋ ಪಾಯಿಂಟ್ ನಾನು ಮರ್ತೋಯ್ತು ನನ್ನ ಎಷ್ಟು ಗ್ಯಾಪ್ ಅಪ್ ಅಂತ. ಸೊ ಅಷ್ಟು ತೋರಿಸ್ತಾ ಇದೆ. ಆದರೆ ನಿಜವಾಗ್ಲೂ ಬಿ ವೆರಿ ವೆರಿ ಕೇರ್ಫುಲ್. ನನಗೆ ಈ ಒಂದು ಲೈನ್ನ ಮೇಲೆ ಆಯಿತಾ, ಇಪ್ಪತ್ತಾರು ಸಾವಿರದ ನೂರ ಇಪ್ಪತ್ತೆರಡರ ಮೇಲೆ ಅಕಸ್ಮಾತ್ ಒಂದು ಪ್ರೈಸ್ ಆ್ಯಕ್ಷನ್ ಆದರೆ ಆಯಿತಾ, ಹಾಗಾದರೆ ಮಾತ್ರ ನಾನು ಟ್ರೇಡ್ಗಳನ್ನ ಮಾಡ್ತೀನಿ, ಇಲ್ಲಾಂದರೆ ನಾನು ಟ್ರೇಡ್ ಮಾಡೋದು ಮಾಡೋಕ್ಕೆ ಹೋಗಲ್ಲ ಅಂತ ಹೇಳಿದ್ದೆ ಆಯಿತಾ. So I think I think gap ಆಯಿತು, ಗ್ಯಾಪ್ ಡೌನ್ ತೋರಿಸ್ತಾ ಇತ್ತು, ಗ್ಯಾಪ್ ಡೌನ್ ತೋರಿಸ್ತಾ ಇತ್ತಲ್ವಾ. ಸೊ ನನಗೆ ಇದ್ರ ಕೆಳಗೆ ಪ್ರೈಸ್ ಆ್ಯಕ್ಷನ್ ಬೇಕಿತ್ತು. ಇದರ ಕೆಳಗೆ ನಾವೇನು ಮಾತಾಡ್ಕೊಂಡಿದ್ವಿ, ಅರೌಂಡ್ ಈ ಜಾಗದಿಂದ ಈ ಜಾಗ ಏನಿದೆ ಇದು ಸ್ಟ್ರಾಂಗಲ್ ಸ್ಟ್ರಾಡಲ್ ಝೋನ್ದು. ಸೊ ಹಾಗಾಗಿ ನನಗೆ ಇದರ ಕೆಳಗೆ ಪ್ರೈಸ್ ಆಕ್ಷನ್ ಬೇಕು, ಬಂದರೆ ನಾನು ಆ ಕಡೆಗೆ ನಾನು ಟ್ರೇಡ್ಗಳನ್ನ ಮಾಡಬಹುದು ಅಂತ ಹೇಳಿದ್ದೆ. ಪ್ಲಸ್ ನಮ್ಮ ಟಾರ್ಗೆಟ್ ಏನು ಹೇಳಿದ್ದೆ ನಾನು, ನಮ್ಮ ಯೆಲ್ಲೋ ಕಲರ್ ಲೈನ್ ಇದರ ಕೆಳಗೆ ಪ್ರೈಸ್ ಆಕ್ಷನ್ ಮಾಡಿದಲ್ಲಿ ನಮಗೆ ಈ ಯೆಲ್ಲೋ ಕಲರ್ ಲೈನ್ ನಮ್ಮ ಟಾರ್ಗೆಟ್ ಅಂತ ಹೇಳಿದ್ವಿ. ಮಾರ್ಕೆಟ್ ನೋಡಿ ಎಂಥ ಬ್ಯೂಟಿಫುಲ್ ಆಗಿ ನಾವು ನೋಡಿ, ಈಗ ನಮ್ಮ ಪ್ರೆಡಿಕ್ಷನ್ ಅಲ್ಲ, ಮಾರ್ಕೆಟ್ ನಾವು ಹಿಂಗೂ ಪ್ರೆಡಿಕ್ಟ್ ಮಾಡಿದ್ವಿ, ಹಿಂಗೂ ಪ್ರೆಡಿಕ್ಟ್ ಮಾಡಿದ್ವಿ. ಇಲ್ಲಾದರೆ ಇದು ಟಾರ್ಗೆಟ್, ಇದ್ರ ಕೆಳಗೆ ಪ್ರದರ್ಶನ ಆದರೆ ನೆಕ್ಸ್ಟ್ ಟಾರ್ಗೆಟ್ ಅಲ್ವಾ, ಜೀರೋ ಪಾಯಿಂಟ್ ಸೆವೆನ್ ಸಿಕ್ಸ್ ಇತ್ತು ಅದು ಟಾರ್ಗೆಟ್ ನಮ್ಮದು ಅಂತ ಮಾತಾಡ್ಕೊಂಡಿದ್ವಿ ನಮ್ಮದು ಅಲ್ವಾ. ಇದು ಇದ್ರ ಕೆಳಗೆ ಪ್ರದರ್ಶನ ಮಾಡಿದರೆ ನೋಡಿ, ಅದ್ರ ಕಡೆ ಪ್ರದರ್ಶನ ಮಾಡಲೇ ಇಲ್ಲ. ಹಾಗಾಗಿ ಇಲ್ಲಿಗೆ ಬರೋಕ್ಕೆ ಚಾನ್ಸೇ ಇಲ್ಲ. ಬಂದಮೇಲೆ ಪ್ರದರ್ಶನ ಮಾಡಿದ್ರೆ ಇಲ್ಲಿಗೆ ಬರುತ್ತೆ ಅಲ್ವಾ? ಸೊ ಹಾಗಾಗಿ ನಾವು ಆ ಥರ ಒಂದು ಟ್ರೇಡ್ಗಳನ್ನ ತೊಗೊಂಡಿದ್ವಿ. ನಾವು ಪರ್ಫೆಕ್ಟಾಗಿ ನೋಡಿ, ನಾವು ಅಂದ್ಕೊಂಡಾಗೆ ಲೆವೆಲ್ ಬಂತು. ನೆನ್ನೆ ನೆನ್ನೆ ಆಪ್ಷನ್ ಸೆಲ್ಲಿಂಗ್ ಡೇ ಆದ್ದರಿಂದ, ಎಕ್ಸ್ಪೈರಿ ದಿನ ಆದ್ದರಿಂದ ಕೂಡ ನಿಮಗೆ ಈ ಒಂದು ಇದನ್ನು ಸ್ಲೋವಾಗಿ ಕೆಳಗೆ ಹೋಗಿರೋದ್ರಿಂದ ನೀವು ಇದನ್ನು ಬ್ಯೂಟಿಫುಲ್ಲಾಗಿ ಟ್ರೇಡ್ ಮಾಡಿರ್ತೀರ ಅಂತ ಅನ್ಕೋತೀನಿ ನಾನು. ಓಕೆ, ಕಮಿಂಗ್ ಟು ಟುಡೇ, ಯಾವ ರೀತಿ ಟ್ರೇಡ್ ಮಾಡ್ಬೋದು ನೋಡಿ. ನನಗೆ ಇಲ್ಲಿ ಏನು ಅಬ್ಸರ್ವೇಷನ್ ಮಾಡ್ತಾ ಇದ್ದೀನಿ, ಮಲ್ಟಿಪಲ್ ಅಬ್ಸರ್ವೇಷನ್. ಒಂದು, ಈ ಬ್ಲೂ ಕಲರ್ ಲೈನ್ ನೋಡಿ. ಈ ಬ್ಲೂ ಕಲರ್ ಲೈನ್ ನಾನು ಇಂಟ್ರಾಡೇಗೋಸ್ಕರ ಹಾಕೊಂಡಿದ್ದೆ. ಯಾಕೆ ಇಲ್ಲಿ ಪ್ರೈಸ್ ಆಕ್ಷನ್ ಆಗ್ತಾಯಿತ್ತು ಅಂತ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ, ಇಲ್ಲಿ ಪ್ರೈಸ್ ಆಕ್ಷನ್ ಆಗಿದೆ ಅಂತ ಇನ್ನು ಹೋಗ್ಬಿಡ್ತಾ ಇಲ್ಲ. ಸೊ ನನಗೆ ಇದ್ರ ಮೇಲೆ ಹೋದರೆ ನನಗೆ ಒಳ್ಳೇದು ಅಂತ ಮಾತಾಡ್ಕೊಂಡಿದ್ವಿ. ಮಾರ್ಕೆಟು ಅದ್ರ ಬ್ಯಾಕ್ ಮಾಡಿಕೊಂಡು ಅಲ್ಲೇ ಸಪೋರ್ಟ್ ತೊಗೊಂಡು ಅಲ್ಲೇ ಸಪೋರ್ಟ್ ತೊಗೊಂಡು ಮತ್ತೆ ಆ ಜಾಗ ಸಪೋರ್ಟ್ ತೊಗೊಂಡು ಕೆಳಗೆ ಬಂದಮೇಲೆ ಅಲ್ಲೇ ರೆಸಿಸ್ಟೆನ್ಸ್ ರೆಸಿಸ್ಟೆನ್ಸ್ ರೆಸಿಸ್ಟೆನ್ಸ್. ಸೊ ಈ ಒಂದು ಟ್ರೆಂಡ್ ಲೈನ್ ಏನಿದೆ ಇದು ಈ ಒಂದು ಮೂರ್ನಾಲ್ಕು ದಿನಗಳಿಂದ ಇಂಟ್ರಾಡೆಗೆ ತುಂಬ ತುಂಬ ಒಂದು ಆಪ್ಟಿಮಲ್ ರೇಂಜ್, ಆಪ್ಟಿಮಲ್ ಒಂದು ಟ್ರೆಂಡ್ ಲೈನ್ ಆಗಿದೆ, ಕರೆಕ್ಟಾ? ಯಾಕಂದರೆ ಇಲ್ಲೂ ಸಪೋರ್ಟ್ ತೊಗೊಂಡು ಇಲ್ಲೂ ತೊಗೊಂಡು ಇಲ್ಲೂ ತೊಗೋತಾ ಇದೆ ಫುಲ್ ಕಂಪ್ಲೀಟ್ ಆಗಿ. ಸೊ ಇವತ್ತು ಒಂದು ಫ್ಲ್ಯಾಟ್ ಓಪನಿಂಗ್, ಮೈನಸ್ ಫಿಫ್ಟೀನ್ ಅಂದರೂ ಒಂದು ಫ್ಲ್ಯಾಟ್ ಓಪನಿಂಗ್ ಅಂತ ಇರೋದ್ರಿಂದ ಅಕಸ್ಮಾತ್ ನನಗೆ ಇದರ ಮೇಲೆ ಪ್ರದರ್ಶನ ಆಗೋದ್ರೆ, ಆಯಿತಾ, ಸಿಂಪಲ್, ಈ ಬ್ಲೂ ಕಲರ್ ಲೈನ್ನ ಮೇಲೆ ಪ್ರದರ್ಶನ, ಇದು ಫೈವ್ ಮಿನಿಟ್ಸ್ ಸ್ಟಾರ್ಟ್ ಆಗಿದ್ದೀನಿ ನಾನು ನಿಫ್ಟಿಯ. ಸೊ ಇದ್ರ ಮೇಲೆ ನಂಗೆ ಪ್ರದರ್ಶನ ಆಗೋದ್ರೆ ನಾನು ನನ್ನ ಏನು ಮಾಡ್ತೀನಿ, ನಾನು ಪಿಗಳನ್ನ ಸೆಲ್ ಮಾಡೋಕ್ಕೆ ನನಗೆ ಈಸಿ ಆಗ್ತಾ ಹೋಗುತ್ತೆ, ಆಯಿತಾ. ಆಪ್ಷನ್ ಬೈ ಆಪರ್ಚುನಿಟಿ ಇದೆಯಾ? ಮೋಸ್ಟ್ಲಿ ಇದೆ ಅಂತ ಅನ್ಕೋತೀನಿ. ಯಾಕಂದರೆ ನೋಡಿ, ಝೂಮ್ ಔಟ್ ಮಾಡಿ ತೋರಿಸ್ಬಿಡ್ತೀನಿ ಒಂದು ನಿಮಿಷ. ನೋಡಿ, ಇದೊಂದು ಟ್ರೆಂಡ್ ಆಗಿದೆ, ಟ್ರೆಂಡ್ ಆಗಿದೆ ಆಯಿತಾ, ಇಲ್ಲಿ ತನಕನೂ ಆಯಿತಾ, ಇಲ್ಲಿ ತನಕ ತೊಗೊಂಡ್ರೆ ಟ್ರೆಂಡ್ ಆಗಿದೆ. ಅದಾದಮೇಲೆ ಅಲ್ಲಿಂದ ಒಂದು ಕರೆಕ್ಟಿವ್ ಥರ ಬಂದಿದೆ ಮಾರ್ಕೆಟ್ ಅಲ್ವಾ. ಅಕಸ್ಮಾತ್ ನನಗೆ ಇದ್ರ ಮೇಲೆ ಪ್ರದರ್ಶನ ಮಾಡಿದ್ರೆ ನಾನು ಪಿ ಸೆಲ್ ಮಾಡ್ಕೋತೀನಿ ಶುರುನಲ್ಲಿ ಬೇಕಾದರೆ, ಅಕಸ್ಮಾತ್ ಎಲ್ಲರೂ ಬರ್ತಾರೆ. ಆ್ಯಸ್ ಅನ್ ಆಪ್ಷನ್ ಬೈಯರ್ ನೋಡಿ ನಾನು ಏನು ಮಾಡ್ಬೋದು ಅಂದರೆ, ನೋಡಿ ಇಲ್ಲೊಂದು ಒಂದು ನಿಮಿಷ ಕೊಡಿ, ಇಚಿಮೊಕ್ಕು ಕ್ಲೌಡ್ ಹಾಕೊಂಡ್ರೆ ನನಗೀಗ ಈ ಒಂದು ಕಂಪ್ಲೀಟ್ ಜರ್ನಿ ಏನಿದೆ, ಈ ಕಂಪ್ಲೀಟ್ ಜರ್ನಿ ಏನಿದೆ ಅದು ಇಲ್ಲಿಂದ ಇಲ್ಲಿಗೆ ಕೆ ಎಸ್ನ ಆನರ್ ಮಾಡಿದೆ. ನೋಡಿ, ಇಲ್ಲಿಂದ ಇಲ್ಲಿಗೆ ಕೆ ಎಸ್ನ ಆನರ್ ಮಾಡಿದೆ. ಇಷ್ಟರಲ್ಲಿ ಈ ಫುಲ್ ಜರ್ನಿಯಲ್ಲಿ, ಡೌನ್ವರ್ಡ್ ಜರ್ನಿಯಲ್ಲಿ ಕ್ಲೌಡ್ನ ಆನರ್ ಮಾಡಿದೆ, ಕರೆಕ್ಟಾ? ಸೊ ಹಾಗಾಗಿ ನನಗೆ as an option buyer, okay, ನನಗೆ ಅಕಸ್ಮಾತ್ ಇದರ ಮೇಲೆ, ಯಾಕೆ ಇದು ಕ್ಲೌಡ್ ಮೇಲೂ ಪ್ರೊಜೆಕ್ಷನ್ ಮಾಡಿದಂಗಾಯಿತು, ಪ್ಲಸ್ ನನ್ನ ಇಂಪಾರ್ಟೆಂಟ್ ಇಪ್ಪತ್ತಾರು ಸಾವಿರದ ನೂರ ಇಪ್ಪತ್ತೆರಡು ಇಂಪಾರ್ಟೆಂಟ್ ಪ್ರೊಜೆಕ್ಷನ್ ಲೆವೆಲ್ ಅಂತ ಹಾಕೊಂಡಿದ್ದೀವಿ ನಾವು. ಸೊ ಸೊ ಅದ್ರ ಮೇಲೂ ಪ್ರೊಜೆಕ್ಷನ್ ಆದಲ್ಲಿ ನನಗೆ ಒಂದು ಆಪ್ಷನ್ ಬೈಯಿಂಗ್ ಆಪರ್ಚುನಿಟಿಗಳು ಕೊಡ್ಬೋದು. ಯಾಕಂದರೆ ಇದರ ಒಂದು ಕಂಟಿನ್ಯೂಷನ್ ಟ್ರೇಡ್ ಮಾಡೋದು ನನಗೆ ಸಿಗುತ್ತೆ. ಟಾರ್ಗೆಟ್ ಯಾವುದು? ಈ blue colour line, yellow colour line, ಈ ಝೋನ್ ಅರ್ಥಾಯ್ತಾ? ಈ ಒಂದು ಝೋನ್ ನಮಗೆ ಟಾರ್ಗೆಟ್ ಆಗಿರ್ಬೋದು. ಸೊ ನಮಗೆ ಅದು ನೋಡೋಣ. ಅಕಸ್ಮಾತ್ ಏನಾದರೂ ಇವತ್ತು ಮಾರ್ಕೆಟಲ್ಲಿ ಫ್ಲ್ಯಾಟ್ ಓಪನಿಂಗ್ ಇರೋದನ್ನ ಹೇಳ್ತಾರೆ ನಾನು, ಅಕಸ್ಮಾತ್ ಈ ಥರ ಆದರೆ ನನಗೆ ಆ ಕೆಲಸಗಳನ್ನ ಮಾಡ್ಬೋದು. ಬಟ್ ಮಾರ್ಕೆಟ್ ಏನಾದರೂ ಇವತ್ತು ಗ್ಯಾಪ್ ಡೌನ್ ಆಗಿ ಈ ಯೆಲ್ಲೋ ಕಲರ್ ಲೈನ್ ಕೆಳಗೆ ಪ್ರದರ್ಶನ ಆಗೋಯ್ತು ಅಂತ ಅಂದ್ಕೊಂಡ, ಫಾರ್ ಸೇಫರ್ ಸೈಡ್ ಈ ಥರ ಬಾಟಮ್ ಕೆಳಗೆ ಪ್ರದರ್ಶನ ಆಯಿತು ಅಂದರೆ ಆವಾಗ ನನ್ನ zero point seven eight six ಏನು ಲೆವೆಲ್ ಹಾಕೊಂಡಿದ್ವಿ ನಿನ್ನೆ, ಅದು ನನಗೆ ಮತ್ತೆ ಅದು ವಾಪಸ್ ಬರುತ್ತೆ. ಅದನ್ನು ಹಾಕೋತಾ ಇದ್ದೀನಿ ವಾಪಸ್, ನಿಮ್ಗೆ ತೋರಿಸ್ತಾ ಇಲ್ಲ ಆಯ್ತಾ.
ನೋಡಿ, ಇಲ್ಲಿ ಹಾಕೋತಾ ಇದ್ದೀನಿ. ಹಾಕೊಂಡಾಗ ನನಗೆ ಇದರ ಕೆಳಗೆ ಪ್ರೈಸ್ ಆ್ಯಕ್ಷನ್ ಆದಲ್ಲಿ ನನ್ನ target zero point seven eight six ಆಗುತ್ತೆ. ಕಂಟಿನ್ಯೂ ಆದರೆ ನನ್ನ ಒಂದು ಈ ಒಂದು ಬಾಟಮ್ ನನ್ನ ಒಂದು ಟಾರ್ಗೆಟ್ ಆಗಿರುತ್ತೆ. ನೋಡಿ, ಇದೆಲ್ಲ ಇದೆಲ್ಲ ಹಂತ ಹಂತವಾಗಿ ಇಂಟ್ರಾಡಾಗಿ ಹಿಂಗೆ ನೋಡ್ಕೊಂಡು ಹೋಗ್ಬೇಕು ನಾವು ಅಲ್ವಾ. ಓವರ್ ಆಲ್ ಮಾರ್ಕೆಟ್ ವ್ಯೂ ನಾವು ಸಾಯಂಕಾಲ ಮಾಡ್ತೀವಿ ಅದನ್ನು. ಸೊ ಅಕಸ್ಮಾತ್ ಏನಾದರೂ ಅದನ್ನು ಬೀಟ್ ಮಾಡ್ಕೊಂಡು ಮಾರ್ಕೆಟ್ ಹೋದರೆ ನಮ್ಮ ಒಂದು ವೇವ್ ಕೌಂಟ್ ಚೇಂಜ್ ಆಗುತ್ತೆ ಅಲ್ವಾ. ಇದನ್ನು ಇದನ್ನು ಬೀಟ್ ಮಾಡಿಬಿಟ್ರೆ ನನಗೆ ನನ್ನ ವೇವ್ ಕೌಂಟ್ ಚೇಂಜ್ ಮಾಡ್ಕೋಬೇಕು ಅಂದರೆ ಇದು ಕರೆಕ್ಟಿವ್ ಅಲ್ಲ, ಇದು ಟ್ರೆಂಡಿಂಗ್ ಅಂತ ನಾವು ಓದಬೇಕಾಗತ್ತೆ. ಅದು ಯಾವ ರೀತಿ ಓದಂತ ಆಮೇಲೆ ನೋಡ್ಕೊಳ್ಳೋಣ. ಸದ್ಯಕ್ಕಂತೂ ವೆರಿ ವೆರಿ ಸಿಂಪಲ್ ಮಾರ್ಕೆಟಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ, ನನಗೆ ಮಾರ್ಕೆಟಲ್ಲಿ ಇದರ ಮೇಲೆ ಪ್ರೈಸ್ ಆಕ್ಷನ್ ಆದಲ್ಲಿ blue colour line price action ಆದರೆ ಪಿ ಸೆಲ್ ಮಾಡೋ ಆಪರ್ಚುನಿಟಿಗಳಿದೆ. ಇದ್ರ ಇದ್ರ ಮೇಲೆ ಪ್ರೈಸ್ ಆಕ್ಷನ್ ಮಾಡಿದ್ರೆ ಆಪ್ಷನ್ ಬೈಯಿಂಗ್ ಆಪರ್ಚುನಿಟಿ ಟಾರ್ಗೆಟ್ಗಳು ನಮಗೆ ಚೆನ್ನಾಗಿ ಗೊತ್ತು ಯಾವುದು ಅಂತ, ಆಯಿತಾ. ಸೊ ನೆಕ್ಸ್ಟು ಅಕಸ್ಮಾತ್ ಏನಾದರೂ ಗ್ಯಾಪ್ ಡೌನ್ ಆಗಿ ಮಾರ್ಕೆಟು ಇದರ ಕೆಳಗೆ ಪ್ರೈಸ್ ಆಕ್ಷನ್ ಮಾಡಿದ್ದಲ್ಲಿ ನನ್ನ ಟಾರ್ಗೆಟ್ ಇದಾಗಿರುತ್ತೆ. ನೋಡಿ, ಇದೆಲ್ಲನೂ ಏನು ಸರ್ ಐವತ್ತು ಪಾಯಿಂಟ್ ನೂರು point sir intraday five minutes chart ಹಂಗೆ ನಾವು ಹಿಡಿಬೇಕು, ಆಯಿತಾ. ಸೊ ಮಾಡ್ಕೋಬೋದು. <laughs> ಇಲ್ಲಿಂದ ನೋಡಿ ಅಗೇನ್ ಮಾರ್ಕೆಟ್ ಏನಾದರೂ ಗ್ಯಾಪ್ ಡೌನ್ ಆಗಿ ಇದನ್ನು ಮುಟ್ಬಿಟ್ಟು ರಿಯಾಕ್ಷನ್ ಕೊಟ್ಟರೆ ಅಕಸ್ಮಾತು ಅದು ಕೂಡ ನೋಡಿ ಸೇಮು ಕ್ಲೌಡ್ ಹಾಕೋಬೇಕು, ಇಚಿಮೋಕು ಹಾಕೋಬೇಕು, ಸೇಮ್ ಲಾಜಿಕ್ಗಳು ಲಾಜಿಕ್ಗಳು ಸೇಮೇ. ಕ್ಲೌಡ್ ಮೇಲೆ ಪ್ರೊಡಕ್ಷನ್ ಆದಲ್ಲಿ ನನಗೆ ಒಂದು ಆಪ್ಷನ್ ಬೈಯಿಂಗ್ ಆಪರ್ಚುನಿಟಿಗಳು ನನಗೆ ಸಿಗುವಂಥ ಚಾನ್ಸ್ಗಳು ಇರುತ್ತೆ. ಸೊ ಹಾಗೆ ನೋಡ್ಕೋಬೇಕು ನಾವು, ಓಕೆನಾ. ಸೊ ಸದ್ಯಕ್ಕೆ ನನಗೆ ಮಾರ್ಕೆಟಲ್ಲಿ ಈ ಒಂದು ರೇಂಜ್, ಇದೇ ರೇಂಜ್ ವಾಪಸ್ ಮತ್ತು ಇಷ್ಟೇ ರೇಂಜಲ್ಲಿದ್ದರೆ ಇಲ್ಲಿ ಸ್ಟ್ರಾಂಗೆಸ್ಟ್ ಸ್ಟ್ರಾಡಲ್ ಝೋನ್ ನಮ್ಮಂತ ಅನ್ಕೋಬೋದು. ಅದ್ರ ಪ್ರಕಾರ ಅಡ್ಜಸ್ಟ್ಗಳನ್ನ ನಾವು ಮಾಡ್ಕೋಬೋದು ಈ ಒಂದು ಝೋನ್ಗಳಲ್ಲಿ. ಓಕೆ, ಸೊ ಮಾರ್ಕೆಟಲ್ಲಿ ಇಷ್ಟೇ ಕ್ಲಿಯರಾಗಿ ನೋಡಿ, ಇದು ಪ್ರೈಸ್ ಆಕ್ಷನ್ ನೋಡ್ಕೊಂಡು ಹೋದರೆ ನಿಮಗೆ ಕ್ಲಿಯರಾಗಿ ಮಾರ್ಕೆಟ್ ನಮಗೆ ಮಾರ್ಕ್ ಮಾಡಿಕೊಡುತ್ತೆ, ನಮಗೆ ಎಲ್ಲಿ ಮಾರ್ಕೆಟ್ ಏನು ಕತೆ ಅಂತ. ನೋಡಿ, ಇಲ್ಲಿ ಮಾರ್ಕ್ ಮಾಡಿಕೊಟ್ಟಂಗೆ ಅಲ್ವಾ, ಈ ಜಾಗದಲ್ಲಿ ಮಾರ್ಕ್ ಮಾಡಿಕೊಟ್ಟಂಗೆ. ನಿನ್ನೆ ನಾನು ವೆರಿ ವೆರಿ ಸೂಪರ್ ಡೂಪರಾಗಿ ಹೇಳ್ತೇನೆ, ನಾನು ಮೇಲೆ ಹೋಗ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿರ್ತೀನಿ, ನನಗೆ ಇದ್ರ ಮೇಲೆ ಬೇಕು, ಟಚ್ ಮಾಡಿ ಹೋಗಬೇಕು, ಅವೆಲ್ಲ ಹೇಳ್ತಾ ಇದೆ ಈ ಪಾಯಿಂಟಲ್ಲಿ. ಮಾರ್ಕೆಟ್ ನೋಡಿ ಗ್ಯಾಪ್ ಮೇಲೆ ಹೋದ್ರು ಒಂದು ಕ್ಯಾಂಡಲ್ಲು ಕೆಳಗೇ ಬಂತು ಫುಲ್ ಕಂಪ್ಲೀಟ್. ಇದೆಲ್ಲ ಒಂದು ಬೇರೆಯವ್ರಿಗೆ ಇದು ಗೂಗ್ಲಿಗಳು ಒಂದು ಎಕ್ಸ್ಪೈರಿ ಡೇ, ಬಟ್ ನಮಗೆ we could we are able to catch it. ಸದ್ಯಕ್ಕೆ ನಮಗೆ ಈ ಜಾಗದಲ್ಲಿದೆ, ಈ ಥರ ನಾವು ಟ್ರೇಡ್ಗಳನ್ನ ಮಾಡೋಣ, ಓಕೆನಾ. ಓಕೆ, ಇಷ್ಟು ನನ್ನ ಇವತ್ತಿನ ವಿಶ್ಲೇಷಣೆ. Happy trading day. ಸಾಯಂಕಾಲ ಸಿಗ್ತೀನಿ. Good day, bye.